ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿ, ಶುದ್ಧ ವೈರಿಗಳೊಡನೆ ಸರ್ವಜ್ಞ. ಸರ್ವಜ್ಞರ ಈ ವಚನವನ್ನ ಸ್ಮರಿಸುತ್ತಾ ಈ ವಿಡಿಯೋದಲ್ಲಿ ನಾನು ಐದನೇ ತರಗತಿ ಗಣಿತ ಅಧ್ಯಾಯ ಮೂರು ಮಾನಸಿಕ ಗಣಿತ ಅಭ್ಯಾಸವನ್ನ, ಸಾಧ್ಯವಾದ ಅಭ್ಯಾಸವನ್ನ ಚರ್ಚೆ ಮಾಡ್ತೀನಿ. ಅಭ್ಯಾಸ ಮೂರು ಪಾಯಿಂಟ್ ಒಂದು. ಅಭ್ಯಾಸಕ್ಕೆ ಹೋಗೋಕ್ಕಿಂತ ಪೂರ್ವದಲ್ಲಿ ಸ್ವಲ್ಪ ಬೇಸಿಕ್ ಅನ್ನ ನೋಡ್ಕೊಳ್ಳೋಣ, ಆ ನಂತರ ಅಭ್ಯಾಸಕ್ಕೆ ಹೋಗೋಣ. ಫಸ್ಟ್ಗೆ ಸಂಖ್ಯೆಯನ್ನ ಹತ್ತರ ಸ್ಥಾನದ ಸಮೀಪಕ್ಕೆ ಅಂದಾಜಿಸುವುದು. ಹತ್ತರ ಸ್ಥಾನದ ಸಮೀಪಕ್ಕೆ ಅಂದಾಜಿಸುವುದು. ಬಿಡಿ ಸ್ಥಾನದಲ್ಲಿ ಒಂದು, ಎರಡು, ಮೂರು ಅಥವಾ ನಾಲ್ಕು ಇದ್ದಾಗ, ಬಿಡಿ ಸ್ಥಾನದಲ್ಲಿ ಒಂದು, ಎರಡು, ಮೂರು ಅಥವಾ ನಾಲ್ಕು ಇದ್ದಾಗ ಬಿಡಿ ಸ್ಥಾನದ ಅಂಕಿಯನ್ನ ಸೊನ್ನೆಗೆ ಬದಲಾಯಿಸಿರಿ. ಬಿಡಿ ಸ್ಥಾನದಲ್ಲಿ ಇದು ಎರಡು ಕೇಸ್ ಬರುತ್ತಾ, ಇಲ್ಲಿವರೆಗೂ ಒಂದ್ ಕೇಸ್, ಇಲ್ಲಿಂತ್ರ ಇಲ್ಲಿವರೆಗೂ ಇದು ಫಸ್ಟ್ ಕೇಸ್. ಆ ನಂತರ ಇಲ್ಲಿಂತ್ರ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಬಿಡಿ ಸ್ಥಾನದಲ್ಲಿ ಐದು, ಆರು, ಏಳು, ಎಂಟು ಅಥವಾ ಒಂಬತ್ತು ಇದ್ದಾಗ ಬಿಡಿ ಸ್ಥಾನದ ಅಂಕಿಯನ್ನ ಸೊನ್ನೆಗೆ ಬದಲಾಯಿಸಿರಿ ಮತ್ತು ಹತ್ತರ ಸ್ಥಾನದಲ್ಲಿರುವ ಅಂಕಿಗೆ ಒಂದನ್ನ ಸೇರಿಸಿರಿ. ನೋಡ್ರಿ, ಏನಂದ್ರ ಜಸ್ಟ್ ಇಲ್ಲೇ ಎ ಬಿ ಎ ಬಿ ಈ ತರ ಇತ್ತು ಅಂದ್ರ ಇಲ್ಲಿ ಎರಡು ಕೇಸ್ ಬರ್ತಾವ. ಟೆನ್ ಡಿಜಿಟ್ ಅನ್ನ ಹಿಂಗ್ ತಗೊಂತೀವಿ ಎ ಬಿ ಫಾರ್ಮ್ದೊಳಗ. ಒಂದು, ಎರಡು, ಮೂರು, ನಾಲ್ಕು ಈ ತರ. ನೆಕ್ಸ್ಟ್ ಐದು, ಆರು, ಏಳು, ಎಂಟು, ಎಂಟು ಮತ್ತು ಒಂಬತ್ತು ಈ ಸಂಖ್ಯೆಗಳಿದ್ದಾಗ ಏನೇನ್ ಮಾಡ್ಬೇಕು ಅನ್ನೋದನ್ನ ಹೇಳ್ಯಾರ ಅಲ್ಲಿ, ಸರಿನಾ? ಒಂದು ಎಕ್ಸಾಂಪಲ್ ನೋಡ್ರಿ ಅಂದ್ರೆ ಗೊತ್ತಾಗುತ್ತ. ಉದಾಹರಣೆ, ಐದ್ನೂರ ಎಂಬತ್ ಮೂರನ್ನ ಹತ್ತರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ ಅಂತ ಹೇಳ್ಯಾರ. ಇಲ್ಲೆಲ್ಲ ಇಷ್ಟ ಎಕ್ಸ್ಪ್ಲನೇಷನ್ ಐತಿ, ನಾನು ಸಿಂಪಲ್ ಆಗಿ ಹೇಳ್ತೀನಿ ನೋಡ್ರಿ. ಐದ್ನೂರ ಎಂಬತ್ತ ಮೂರು ಹತ್ತರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರ ನಾವು ಬಿಡಿ ಸ್ಥಾನ ನೋಡ್ಬೇಕು. ಮೊದ್ಲ ಅಂದಾಜು ಮಾಡ್ಬೇಕಾಗಿರೋದು ಹತ್ತರ ಸ್ಥಾನ, ಬಿಡಿ ಸ್ಥಾನ ನೋಡ್ಬೇಕು. ಬಿಡಿ ಸ್ಥಾನದೊಳಗ ಒಂದು, ಎರಡು, ಮೂರು, ನಾಲ್ಕು ಬಂದಿದ್ರ ಇದು ಒಂದನೇ ಕೇಸ್. ಇಲ್ಲೇ ಮೂರ್ ಬಂದೈತಿ ಅಂದ್ರೆ ಬಿಡಿ ಸ್ಥಾನದ ಅಂಕಿಯನ್ನ ಸೊನ್ನೆ ಮಾಡ್ಬೇಕು, ಹತ್ತರ ಸ್ಥಾನದ ಅಂಕೆ ಹಂಗ ಇಡ್ಬೇಕು, ಉಳ್ಕಿದ ಸಂಖ್ಯೆ ಹೆಂಗದವ ಹಂಗ. ಐದ್ನೂರ ಎಂಬತ್ತು ಇಲ್ಲಿನ ಕೊಟ್ರು ನೋಡ್ರಿ, ಐದ್ನೂರ ಎಂಬತ್ತು ಹತ್ತರ ಸ್ಥಾನಕ್ಕೆ ಅಂದಾಜಿಸಿದಾಗ ಆಗುತ್ತದೆ.
ನೆಕ್ಸ್ಟ್, ಸಂಖ್ಯೆಯನ್ನ ನೂರರ ಸ್ಥಾನದ ಸಮೀಪಕ್ಕೆ ಅಂದಾಜಿಸುವುದು. ಹತ್ತರ ಸ್ಥಾನದಲ್ಲಿ ಈಗ ನೂರರ ಸ್ಥಾನಕ್ಕೆ ಅಂದಾಜು ಮಾಡ್ತೀವಿ ಅಂದ್ರ ಈಗ ಹತ್ತರ ಸ್ಥಾನ ನೋಡ್ಬೇಕು. ಅಂದ್ರ ಎ ಬಿ ಸಿ ಫಾರ್ಮೆಟ್ ಫಾರ್ಮ್ದೊಳಗಿತ್ತು ಸಂಖ್ಯೆ, ಎ ಬಿ ಸಿ ಫಾರ್ಮ್ದೊಳಗಿತ್ತಂದ್ರ ಹತ್ತರ ಸ್ಥಾನ ನೋಡ್ಬೇಕಿಲ್ಲಿ. ಈಗ ನಾವು ಅಂದಾಜು ಮಾಡ್ಬೇಕಾಗಿರೋದು ನೂರರ ಸ್ಥಾನಕ್ಕ. ಹತ್ತರ ಸ್ಥಾನದಲ್ಲಿ ಒಂದು, ಎರಡು, ಮೂರು ಅಥವಾ ನಾಲ್ಕು ಇದ್ದಾಗ ಹತ್ತರ ಸ್ಥಾನದಲ್ಲಿ ಮತ್ತು ಬಿಡಿ ಸ್ಥಾನದ ಅಂಕಿಗಳನ್ನ ಸೊನ್ನೆಗೆ ಬದಲಾಯಿಸಿರಿ. ಹತ್ತರ ಸ್ಥಾನದಲ್ಲಿ ಇಲ್ಲಿ ಹತ್ತರ ಸ್ಥಾನದೊಳಗ ಐದು, ಆರು, ಏಳು, ಎಂಟು ಅಥವಾ ಒಂಬತ್ತು ಇದ್ದಾಗ ಹತ್ತರ ಮತ್ತು ಬಿಡಿ ಸ್ಥಾನದ ಅಂಕಿಗಳನ್ನ ಸೊನ್ನೆಗೆ ಬದಲಾಯಿಸಿರಿ ಮತ್ತು ನೂರರ ಸ್ಥಾನದಲ್ಲಿರುವ ಅಂಕಿಗೆ ಒಂದನ್ನ ಸೇರಿಸಿರಿ. ಅಂದ್ರ ಹತ್ತರ ಸ್ಥಾನದೊಳಗ ಇದ ಸೇಮ್ ಟೂ ಕೇಸಸ್ ಬರುತ್ತಾ. ಒಂದು, ಎರಡು, ಮೂರು, ನಾಲ್ಕು ಇದ್ದಾಗ ಐದು, ಆರು, ಏಳು, ಎಂಟು, ಒಂಬತ್ತು ಇದ್ದಾಗ ಈ ಸಂಖ್ಯೆ ಇದ್ದಾಗ ನೂರು ಸ್ಥಾನಕ್ಕೆ ಒಂದ್ ಸೇರಿಸ್ಬೇಕು. ಇಲ್ಲಿದ್ದಾಗ ಆಸ್ it is ಬರಿಬೇಕು. ನೂರು ಸ್ಥಾನನ ಮುಂದಿನ ಸಂಖ್ಯೆನ ಮುಂದಿನ ಅಂತಂತಂದ್ರ ಬಿಡಿ ಮತ್ತು ಆ ಹತ್ತರ ಸ್ಥಾನದ ಅಂಕಿಯನ್ನ ಸೊನ್ನೆಗೆ ಬದಲಾಯಿಸ್ಬೇಕು. ಒಂದ್ ಎಕ್ಸಾಂಪಲ್ ನೋಡ್ರಿ, ಇನ್ನು ಈಸಿಯಾಗಿ ಗೊತ್ತಾಗುತ್ತೆ ನೋಡ್ರಿ. ಮೂರ್ ಸಾವಿರದ ಐದುನೂರ ನಲವತ್ತೆಂಟನ್ನ ನೂರರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ. ಇಲ್ಲೊಂದ್ಸರಿ ಬರ್ಕೊಂತೀನಿ ನೋಡ್ರಿ. ಮೂರ್ ಸಾವಿರದ ಐದುನೂರ ನಲವತ್ತೆಂಟು ಹೇಳಿರೋ ಸ್ಥಾನ ಯಾವುದು? ನೂರರ ಸ್ಥಾನ. ಅಂದ್ರ ಹತ್ತರ ಸ್ಥಾನ ನೋಡ್ಬೇಕು. ಹತ್ತರ ಸ್ಥಾನದಲ್ಲಿ ಒಂದು, ಎರಡು, ಮೂರು, ನಾಲ್ಕು ಇದ್ದಾಗ, ಐದು, ಆರು, ಏಳು, ಎಂಟು, ಒಂಬತ್ತು ಇದ್ದಾಗ, ಈಗ ಹತ್ತರ ಸ್ಥಾನದಲ್ಲಿ ಏನೈತಿ? ನಾಲ್ಕು ಐತಿ. ಅಂದ್ರೆ ಒಂದನೇ ಕೇಸು. ಮುಂದಿನ ಸ್ಥಾ ಇಲ್ಲಿ ಬಿಡಿ ಮತ್ತು ನೂರ್ ಹತ್ತರ ಸ್ಥಾನದ ಅಂಕಿಗಳನ್ನು ಸೊನ್ನೆ ಮಾಡ್ಬೇಕು, ನೂರರ ಸ್ಥಾನ ಹಂಗ ಇಡ್ಬೇಕು, ಈ ಸ್ಥಾನ ಹೆಂಗೈತಿ ಹಂಗ. ಅಂದ್ರೆ ಮೂರ್ ಸಾವಿರದ ಐದ್ನೂರು ಆಗತ್ತ. ಇಲ್ಲ ಐತಿ ನೋಡ್ರಿ. ಒಂದನೇ ಕೇಸ್ನೊಳಗ್ ಬಂತಂದ್ರ ಇಷ್ಟ. ಇನ್ನು ಎರಡನೇ ಕೇಸ್ನೊಳಗ್ ಬಂದಿತ್ತು ಅಂದ್ರ ಅಂದ್ರ ಐದು, ಆರು, ಏಳು, ಎಂಟು, ಒಂಬತ್ತು ಇತ್ತ ಅಂದ್ರ ಹತ್ತರ ಸ್ಥಾನದೊಳಗ ಇಲ್ಲಿ ನೂರ ಸ್ಥಾನಕ್ಕೆ ಒಂದ್ ಕೂಡಿಸ್ತೀವಿ. ಐದು ಐದು ಪ್ಲಸ್ ಒಂದು ಆರ್ ಆಗುತ್ತೆ, ಮೂರ್ ಸಾವಿರದ ಆರ್ನೂರ ಆಗ್ತಿತ್ತು ಅದು. ಸಂಖ್ಯೆಯನ್ನ ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜಿಸುವುದು. ಈಗ ನೂರು ಸ್ಥಾನ ನೋಡಿದ್ವಿ, ಮತ್ತೆ ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡೋದು ಹೆಂಗ ಅಂತ ನೋಡ್ರಿ. ನೂರರ ಸ್ಥಾನದಲ್ಲಿ ಎ ಬಿ ಸಿ ಡಿ, ಸಾವಿರ ಸ್ಥಾನ ಅಂದ್ರ ಎ ಬಿ ಸಿ ಡಿ ಈ ತರ ನಾಲ್ಕು ಅಂಕಿಗಳಿದ್ದಾಗ ನೂರರ ಸ್ಥಾನದಲ್ಲಿ, ಈ ಸ್ಥಾನದಲ್ಲಿ ನೂರರ ಸ್ಥಾನದಲ್ಲಿ ಒಂದು, ಎರಡು, ಮೂರು ಅಥವಾ ನಾಲ್ಕು ಇದ್ದಾಗ ನೂರು, ಹತ್ತು ಮತ್ತು ಬಿಡಿ ಸ್ಥಾನದ ಅಂಕಿ ಅಂಕಿಗಳನ್ನ ಸೊನ್ನೆಗೆ ಬದಲಾಯಿಸಿರಿ. ನೂರರ ಸ್ಥಾನದಲ್ಲಿ ಐದು, ಆರು, ಏಳು, ಎಂಟು ಅಥವಾ ಒಂಬತ್ತು ಇದ್ದಾಗ, ಈ ಸಂಖ್ಯೆಗಳಿದ್ದಾಗ ನೂರು, ಹತ್ತು ಮತ್ತು ಬಿಡಿ ಸ್ಥಾನದ ಅಂಕಿಗಳನ್ನ ಸೊನ್ನೆಗೆ ಬದಲಾಯಿಸಿರಿ ಮತ್ತು ಸಾವಿರದ ಸ್ಥಾನದಲ್ಲಿರುವ ಅಂಕಿಗೆ ಒಂದನ್ನ ಸೇರಿಸಿ. ಒಂದ್ ಎಕ್ಸಾಂಪಲ್ ನೋಡೋಣ, ಗೊತ್ತಾಗುತ್ತೆ. ನೋಡ್ರಿ, ಇಪ್ಪತ್ತೈದು ಸಾವಿರದ ಇಪ್ಪತ್ತೈದು ಸಾವಿರದ ಮೂರ್ನೂರ ನಲವತ್ತಾರನ್ನ ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ ಅಂತಾರ. ನೋಡ್ರಿ ಇಲ್ಲೇ, ಹೌದಾ? ಇಲ್ಲಿ ಎರಡು ಕೇಸ್ ಬರ್ತಾವು. ಅಂದ್ರ ಒ ನೂರರ ಸ್ಥಾನದಲ್ಲಿ ಒಂದು, ಎರಡು, ಮೂರು, ನಾಲ್ಕು ಇದ್ದಾಗ, ನೂರರ ಸ್ಥಾನದಲ್ಲಿ ಐದು, ಆರು, ಏಳು, ಎಂಟು ಮತ್ತು ಒಂಬತ್ತು ಇದ್ದಾಗ, ಸರಿನಾ? ಇದು ಒಂದನೇ ಕೇಸ್ನೊಳಗ ಐತಿ, ಆದ್ರಿಂದ ಹಂಗ ಇಡ್ತೀನಿ. ಮುಂದಿನ ಸಂಖ್ಯೆಯನ್ನ ನೂರು, ಹತ್ತು ಬಿಡಿ ಸ್ಥಾನದ ಅಂಕಿಯನ್ನ ಸೊನ್ನೆ ಮಾಡ್ತೀನಿ, ಇಪ್ಪತ್ತೈದು ಸಾವಿರ ಆಗತ್ತಾ? ಇಷ್ಟು ಈಸಿ ಅಂದಾಜು ಮಾಡೋದು. ಇನ್ನು ಸಂಖ್ಯೆಯನ್ನ ಹತ್ತು ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜಿಸುವುದು. ಸಾವಿರ ಸ್ಥಾನದಲ್ಲಿ ಒಂದು, ಎರಡು, ಮೂರು ಅಥವಾ ನಾಲ್ಕು ಇದ್ದಾಗ ಸಾವಿರ, ನೂರು, ಹತ್ತು ಮತ್ತು ಬಿಡಿ ಸ್ಥಾನದ ಅಂಕಿಗಳನ್ನ ಸೊನ್ನೆಗೆ ಬದಲಾಯಿಸಿರಿ. ಸಾವಿರ ಸ್ಥಾನದಲ್ಲಿ ಐದು, ಆರು, ಏಳು, ಎಂಟು ಅಥವಾ ಒಂಬತ್ತು ಇದ್ದಾಗ ಸಾವಿರ, ನೂರು, ಹತ್ತು ಬಿಡಿ ಸ್ಥಾನದ ಅಂಕಿಗಳನ್ನ ಸೊನ್ನೆಗೆ ಬದಲಾಯಿಸಿರಿ ಮತ್ತು ಹತ್ತು ಸಾವಿರ ಸ್ಥಾನದಲ್ಲಿರುವ ಅಂಕಿಗೆ ಒಂದನ್ನ ಸೇರಿಸಿ. ಅಂದ್ರೆ ಇದು ಐದು ಅಂಕೆ ಸಂಖ್ಯೆ ಇರುತ್ತೆ. A, B, C, D, E ಈ ರೀತಿ ಇದ್ದಾಗ ನಾವ್ ಇಲ್ಲೇನ್ ಮಾಡಬೇಕು, ಸಾವಿರ ಸ್ಥಾನದ ಹತ್ತು ಸಾವಿರ ಸ್ಥಾನದ ಅಂಕಿಯನ್ನ ಅಂದಾಜು ಮಾಡೋದಿತ್ತಂದ್ರ ಸಾವಿರ ಸ್ಥಾನದ ಅಂಕಿಯನ್ನ ನೋಡ್ಬೇಕು. ಸಾವಿರ ಸ್ಥಾನದ ಅಂಕಿಯೊಳಗ ಈ ಸಂಖ್ಯೆಗಳಿದ್ದಾಗ ಏನೇನ್ ಮಾಡ್ಬೇಕು ಅಂತ ಐತಿ. ಒಂದ್ ಎಕ್ಸಾಂಪಲ್ ನೋಡೋಣ, ಗೊತ್ತಾಗುತ್ತೆ. ನೋಡ್ರಿ, ಹನ್ನೆರಡು ಸಾವಿರದ ಹನ್ನೆರಡು ಸಾವಿರದ ಆರುನೂರ ಐವತ್ನಾಲ್ಕು ಅನ್ನ ಹತ್ತು ಸಾವಿರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ ಅಂತ ಹೇಳ್ಯಾರ. ಅಂದ್ರ ಸಾವಿರ ಸ್ಥಾನ ನೋಡ್ಬೇಕು. ಸಾವಿರ ಸ್ಥಾನದೊಳಗ ಎರಡು ಕೇಸಸ್ ಹೇಳಿನಿ. ಒಂದು, ಎರಡು, ಮೂರು, ನಾಲ್ಕು ಬಂದಾಗ, ಐದು, ಆರು, ಏಳು, ಎಂಟು ಬಂದಾಗ, ಎಂಟು ಮತ್ತು ಒಂಬತ್ತು ಬಂದಾಗ ಇಲ್ಲೇ ಸಾವಿರ ಸ್ಥಾನದೊಳಗ ಎರಡು ಐತಿ. ಅಂದ್ರ ಹತ್ತು ಸಾವಿರ ಸ್ಥಾನದಲ್ಲಿ ಇರೋ ಸಂಖ್ಯೆಯನ್ನ ಆಸ್ it is ಬರಿಬೇಕು. ಮುಂದಿನ ಸಂಖ್ಯೆಯನ್ನ ಅಂದ್ರ ಸಾವಿರ, ನೂರು, ಹತ್ತು ಬಿಡಿ ಸ್ಥಾನದ ಅಂಕಿಯನ್ನ ಸೊನ್ನೆಯಾಗಿ ಮಾಡಬೇಕು. ಹತ್ತು ಸಾವಿರ ಬರುವುದು ಈ ರೀತಿ ಇಲ್ಲಿ ಬಂದೈತಿ ನೋಡ್ರಿ.
ನೆನಪಿಡಿ, ಒಂದು ಸಂಖ್ಯೆಯನ್ನ ಅಗತ್ಯವಿರುವ ಸ್ಥಾನಕ್ಕೆ ಅಂದಾಜಿಸಬೇಕಾದರೆ ಅಂದಾಜಿಸಬೇಕಾದರೆ ಆ ಸ್ಥಾನದಲ್ಲಿ ಆ ಸ್ಥಾನದ ಬಲಕ್ಕೆ ಇರುವ ಅಂಕಿಯನ್ನ ಪರಿಗಣಿಸಿ ನಂತರ ಆ ಅಂಕಿ ಐದಕ್ಕಿಂತ ಕಡಿಮೆಯಾಗಿದ್ದರೆ ಅದೇ ಅಂಕಿಯನ್ನ ಅಗತ್ಯವಿರುವ ಅಂದಾಜಿಸಬೇಕಾದ ಸ್ಥಾನದಲ್ಲಿ ಬರೆಯಿರಿ. ಅದರ ಬಲಬದಿಯ ಸ್ಥಾನಗಳ ಅಂಕಿಗಳನ್ನ ಸೊನ್ನೆಯಾಗಿ ಬದಲಾಯಿಸಿರಿ. ಹೌದು. ನೆಕ್ಸ್ಟ್, ಆ ಅಂಕಿ ಐದು ಅಥವಾ ಐದಕ್ಕಿಂತ ಹೆಚ್ಚಿದ್ದರೆ, ಕಡಿಮೆ ಇದ್ರ ಹೆಚ್ಚಿದ್ರ ಹೆಚ್ಚಾಗಿದ್ದರೆ ಅಗತ್ಯ ಅಗತ್ಯವಿರುವ ಅಂದಾಜಿಸಬೇಕಾದ ಸ್ಥಾನದಲ್ಲಿರುವ ಅಂಕಿಗೆ ಒಂದನ್ನು ಕೂಡಿ ಬರೆಯಿರಿ. ಅದರ ಬಲಬದಿಯ ಉಳಿದ ಸ್ಥಾನಗಳ ಸ್ಥಾನಗಳ ಅಂಕಿಗಳನ್ನ ಸೊನ್ನೆಯಾಗಿ ಬದಲಾಯಿಸಿರಿ. ಈಗ ನೋಡಿದ್ವಲ್ಲ, ಅದನ್ನ ಹೇಳ್ಯಾರ ಡೀಟೇಲ್ ಆಗಿ. ಈಗ ಮೊತ್ತ ಹಾಗೂ ವ್ಯತ್ಯಾಸಗಳನ್ನ ಅಂದಾಜಿಸುವುದು ಹೆಂಗಂತ ನೋಡ್ರಿ. ಎರಡ್ ಸಾವಿರದ ನಾಲ್ಕುನೂರ ಅರವತ್ತೆರಡು ಮತ್ತು ಮೂರ್ ಸಾವಿರದ ಮೂರ್ ಸಾವಿರದ ನಾಲ್ಕುನೂರ ಎಂಬತ್ತೇಳು ಗಳ ಮೊತ್ತವನ್ನ ಹತ್ತರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ ಅಂತ ಹೇಳ್ಯಾರ. ನೋಡ್ರಿ, ಈಗ ಹತ್ತರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ ಅಂತ ಹೇಳ್ಯಾರ. ಅದಕ್ಕ ಇಲ್ಲಿ ನೋಡ್ರಿ, ಹತ್ತರ ಸ್ಥಾನಕ್ಕೆ ಅಂದಾಜು ಮಾಡ್ತೀವಿ ಅಂದ್ರ ಇದನ್ನ ಬಿಡಿ ಸ್ಥಾನ ನೋಡ್ಬೇಕು, ಇದನ್ನ ಬಿಡಿ ಸ್ಥಾನ ನೋಡ್ಬೇಕು. ಈ ಬಿಡಿ ಸ್ಥಾನ ಇಲ್ಲಿ ಎರಡು ಐತಿ, ಆದ್ರಿಂದ ಇದೇನಾಗುತ್ತೆ ಎರಡ್ ಸಾವಿರದ ನಾಲ್ಕುನೂರ ಅರವತ್ತಾಯ್ತು, ಸರಿನಾ? ಇದು ಬಿಡಿ ಸ್ಥಾನ ಏಳೈತಿ, ಆದ್ರಿಂದ ಎರಡನೇ ಕೇಸು ಇದೇನಾಯ್ತು ಮೂರ್ ಸಾವಿರದ ನಾಲ್ಕುನೂರ ತೊಂಬತ್ತಾಯ್ತು. ಅಂದ್ರೆ ಎಂಟಕ್ಕೊಂದು ಕೂಡಿಸ್ತೀವಿ ಇಲ್ಲಿ ಎರಡನೇ ಕೇಸ್ನೊಳಗೆ ಬಂದಾಗ. ಕೂಡಿಸಿದ್ರೆ ಎಷ್ಟಾಯ್ತು? ಸೊನ್ನೆ ಪ್ಲಸ್ ಸೊನ್ನೆ ಅಂದ್ರ ಸೊನ್ನೆ, ಆರು ಪ್ಲಸ್ ಒಂಬತ್ತು ಅಂದ್ರ ಹದಿನೈದು, ಹದಿನೈದಕ್ಕೆ ಐದು ಕೈಲ ಬಂತು ಒಂದು, ನಾಲ್ಕು ಪ್ಲಸ್ ನಾಲ್ಕು ಎಂಟು, ಎಂಟು ಒಂದು ಒಂಬತ್ತು, ಎರಡು ಪ್ಲಸ್ ಮೂರು ಅಂದ್ರ ಐದು, ಐದ್ ಸಾವಿರದ ಒಂಬೈನೂರ ಐವತ್ತು ಬಂತು ಹತ್ತರ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿದಾಗ. ಇನ್ನ ಇದನ್ನ ಎರಡನ್ನು ಸಂಕಲನ ಮಾಡಿದಾಗ ಎಷ್ಟಾಗತ್ತೆ ನೋಡ್ರಿ, ಎರಡ್ ಸಾವಿರದ ನಾಲ್ಕುನೂರ ಅರವತ್ತೆರಡು ಪ್ಲಸ್ ಮೂರ್ ಸಾವಿರದ ನಾಲ್ಕುನೂರ ಎಂಬತ್ತ ಏಳು. ಸಂಕಲನ ಮಾಡಿದಾಗ ಏ ಎರಡು ಪ್ಲಸ್ ಏಳು ಅಂದ್ರ ಒಂಬತ್ತು, ಆರು ಎಂಟು ಹದಿನಾಲ್ಕು, ಹದಿನಾಲ್ಕು ನಾಲ್ಕು ಕೈಲ ಬಂತು ಒಂದು, ನಾಲ್ಕು ನಾಲ್ಕು ಎಂಟು ಎಂಟು ಒಂದು ಒಂಬತ್ತು, ಎರಡು ಮೂರು ಐದು, ಐದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು. ಅಂದಾಜು ಮೊತ್ತವು ನೈಜ ಸಂಕಲನದ ಮೊತ್ತಕ್ಕೆ ಸರಿಸುಮಾರು ಸಮನಾಗಿದೆ. ಅಂದ್ರ ಒಂದು ಜಾಸ್ತಿ ಐತಿ, ಒಂದು ಕಡಿಮೆ ಐತಿ, ಸರಿಸುಮಾರು ಸಮ ಐತಿ ಅಂತ. ಇದು ನೈಜ ಮೊತ್ತ, ಇದು ಅಂದಾಜು ಮೊತ್ತ. ಅಂದಾಜು ಹತ್ತರ ಸ್ಥಾನಕ್ಕೆ ಅಂದಾಜು ಮಾಡದಾಗಿದ್ದು ಇದು ನೈಜ ಮೊತ್ತ, ನೈಜ.
ನೋಡಿ, ಗುಣಲಬ್ಧವನ್ನ ಅಂದಾಜಿಸುವುದು. ಈಗ ಸಂಕಲನ ಮತ್ತು ವ್ಯವಕಲನವನ್ನ ಅಂದಾಜು ಮಾಡೋದು ಹೆಂಗ ಅಂತ ಲೆಕ್ಕ ನೋಡಿದ್ವಿ. ಗುಣಲಬ್ಧವನ್ನ ಅಂದಾಜು ಮಾಡೋದು ಹೆಂಗ ಅಂತ ನೋಡ್ರಿ. ಒಂದ್ ಸಾವಿರದ ಎರಡ್ ನೂರ ನಲವತ್ತೊಂಬತ್ತು ಮತ್ತು ನಲವತ್ತೆಂಟರ ಗುಣಲಬ್ಧವನ್ನ ಗರಿಷ್ಠ ಸ್ಥಾನದ ಸಮೀಪಕ್ಕೆ ಅಂದಾಜಿಸಿರಿ. ನೋಡ್ರಿ, ಒಂದ್ ಸಾವಿರದ ಎರಡ್ ನೂರ ನಲವತ್ತೊಂಬತ್ತು ಅಂದ್ರ ಸಾವಿರ ಸ್ಥಾನಕ್ಕೆ ಆಯ್ತು. ಸಾವಿರ ಸ್ಥಾನ ಅಂದ್ರ ನೂರು ಸ್ಥಾನ ನೋಡ್ಬೇಕು. ಇಲ್ಲೇ ನಲವತ್ತೆಂಟರ ಅಂತ ಹೇಳ್ಯಾರ ಅಂದ್ರ ಹತ್ತರ ಸ್ಥಾನ ನೋಡ್ಬೇಕು. ಹತ್ತರ ಸ್ಥಾನ ನೋಡ್ಬೇಕಂದ್ರ ಇಲ್ಲೇ ಬಿಡಿ ಸ್ಥಾನ ಗಮನದಲ್ಲಿ ಇರ್ಬೇಕು ನಮ್ಗ. ಇದೆಷ್ಟಾಯ್ತು? ಇಲ್ಲಿ ಎರಡು ಬಂದೈತಿ ಒಂದನೇ ಕೇಸು, ಅದಕ್ಕೆ ಇದು ಎಷ್ಟಾಯ್ತು? ಸೊನ್ನೆ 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 ಒಂದ್ ಹಂಗ ಬರಿತೀವಿ, ಮುಂದಿನೆಲ್ಲ ಸೊನ್ನೆ, ಹತ್ತು ಒಂದು ಸಾವಿರ ಆಯ್ತು ಅಂದಾಜು ಮಾಡಿದಾಗ. ಇದು ಇಲ್ಲಿ ಎಂಟು ಐತಿ ಅಂದ್ರ ನಾಲ್ಕಕ್ಕೊಂದ್ ಕೂಡಿಸ್ತೀರಿ, ಐವತ್ತಾಯ್ತು. ಈಗ ಒಂದು ಸಾವಿರ ಇಂಟು ಐವತ್ತು ಮಾಡೋದು ಈಸಿ. ಇದು ಹೆಂಗಂತ ಹೇಳೈತಿ ಇದನ್ನ ನೋಡ್ರಿ. ಸೊನ್ನೆ ಐವತ್ ಸೊನ್ನೆ ಸೊನ್ನೆ ಐವತ್ ಸೊನ್ನೆ ಸೊನ್ನೆ ಐವತ್ ಸೊನ್ನೆ ಸೊನ್ನೆ ಐವತ್ತೊಂದೇ ಐವತ್ತು, ಎಷ್ಟು? ಐವತ್ ಸಾವಿರ ಆಯ್ತು. ಇದನ್ನ ನಾವು ಒಂದ್ ಸಾವಿರದ ಎರಡ್ ನೂರ ನಲವತ್ತೊಂಬತ್ತು ಇಂಟು ನಲವತ್ತೆಂಟು ಮಾಡಿದಾಗ ಐವತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತೆರಡು ಆಗುತ್ತ. ಅಂದ್ರ ಅಂದಾಜಿಸಿದ ಗುಣಲಬ್ಧವು ನೈಜ ಗುಣಲಬ್ಧಕ್ಕಿಂತ ಕಡಿಮೆ ಐತಿ. ಅಂದ್ರ ಅಂದಾಜು ಏನ್ ಬರುತ್ತಾ, ನೈಜ ಏನ್ ಬರುತ್ತಾ, ಅದಕ್ಕ ಕಡಿಮೆ ಇರುತ್ತಾ ಅಥವಾ ಹೆಚ್ಚಿಗೆ ಇರುತ್ತಾ, ಇಲ್ಲ ಸರಿ ಸುಮಾರು ಬಂದಿರುತ್ತಾ, ಇದನ್ನ ನೋಡೋದು, ಅಂದಾಜಿಸುವುದು. ನೋಡ್ರಿ, ಭಾಗಲಬ್ಧವನ್ನ ಅಂದಾಜಿಸುವುದು. ಈಗ ನಲವತ್ನಾಲ್ಕು ಸಾವಿರದ ಎರಡ್ ನೂರ ಮೂವತ್ತೆಂಟು ಭಾಗಾಕಾರ ತೊಂಬತ್ತೈದರ ಗುಣಲಬ್ಧವನ್ನ ಅಂದಾಜಿಸಿರಿ ಅಂತ ಹೇಳ್ಯಾರ. ಇದನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜು ಮಾಡಿದ್ವಿ ಮಾಡಿದ್ವಿ ಅಂದ್ರ ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. ಹತ್ತು ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರ ನಾವೇನ್ ಮಾಡ್ಬೇಕು? ಸಾವಿರ ಸ್ಥಾನ ನೋಡ್ಬೇಕು. ಸಾವಿರ ಸ್ಥಾನದೊಳಗ ನಾಲ್ಕು ಐತಿ. ನಾಲ್ಕು ಐತಿ ಅಂದ್ರ ಹತ್ತು ಸಾವಿರ ಸ್ಥಾನ ಹಂಗ ಬರಿತೀನಿ. ಮುಂದಿನ ಸಾವಿರ, ನೂರು, ಹತ್ತು, ಬಿಡಿ ಎಲ್ಲವನ್ನು ಸೊನ್ನೆ ಕೊಡ್ತೀವಿ. ಇದು ನಲ್ವತ್ತಾಯ್ತು. ಇದನ್ನ ಗರಿಷ್ಠ ಸ್ಥಾನಕ್ಕೆ ಅಂದಾಜು ಮಾಡಿದಾಗ ಇಲ್ಲಿ ಐದ್ ಐತಿ. ಅಂದ್ರೆ ಗರಿಷ್ಠ ಸ್ಥಾನ ಅಂದ್ರೆ ನೂರು ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. ನೂರು ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರ ನೂರು ಸ್ಥಾನ ಅಂತ ಇಲ್ಲೇ ಎರಡ ಸಂಖ್ಯೆ ಅದಾವ, ತೊಂಬತ್ತೈದು. ಬಿಡಿ ಸ್ಥಾನದೊಳಗ ಐದ್ ಐತಿ, ಹತ್ತರ ಸ್ಥಾನದೊಳಗ ಒಂಬತ್ತೈತಿ. ಇದನ್ನ ನಾನೀಗ ಆ ಹತ್ತರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. ಹತ್ತರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಒಂಬತ್ತಕ್ಕೊಂದ್ ಕೂಡಿಸ್ತೀವಿ. ಒಂಬತ್ತಕ್ಕೊಂದ್ ಕೂಡಿಸಿದ್ರ ಹತ್ತಾಯ್ತು. ಮುಂದಿನ ಸಂಖ್ಯೆನ ಸೊನ್ನೆ ಇಡ್ಬೇಕಲ್ಲ, ಇದು ನೂರಾಗತ್ತ. ಇದೇನಾಯ್ತು? ನಲವತ್ತು ಸಾವಿರ ಭಾಗಾಕಾರ ನೂರು.
ನೋಡ್ರಿ, ನಾಲ್ಕಲೆ ನೂರ ನಾಲ್ಕಲೆ ನಾಲ್ಕುನೂರು, ಸೊನ್ನೆ ಸೊನ್ನೆ ಸೊನ್ನೆ. ಇಲ್ಲೇ ಸೊನ್ನೆ ಇಳಿಸ್ಕೊಂಡ್ರಿ, ಮುಂದ ಗುಂಪು ಮಾಡಕ್ಕಾಗಲ್ಲ, ನೂರ ಗುಂಪು ಮಾಡಕ್ಕಾಗಲ್ಲ, ಅದಕ್ಕ ಇದೇನಾಯ್ತು ಸೊನ್ನೆ. ಇಲ್ಲಿ ಸೊನ್ನೆ ಇಳಿಸ್ಕೊಂಡ್ರಿ, ಸ ಅದು ಗುಂಪು ಮಾಡಕ್ಕಾಗಲ್ಲ ಇಲ್ಲೇ, ಅದಕ್ಕೆ ಇದು ಸೊನ್ನೆ. ಎಷ್ಟಾಯ್ತು? ನಾಲ್ಕುನೂರು ಆಯ್ತು. ಭಾಗಲಬ್ಧ ನಾಲ್ಕುನೂರು. ಭಾಗಲಬ್ಧವನ್ನು ಅಂದಾಜಿಸಿರಿ ಅಂತ ಹೇಳ್ಯಾರ, ಭಾಗಲಬ್ಧ ನಾಲ್ಕುನೂರು ಆಗುತ್ತೆ. ಹಾ, ಸೂಚನೆ: ಭಾಗಲಬ್ಧವನ್ನ ಅಂದಾಜಿಸುವಾಗ ಭಾಜಕ ಮತ್ತು ಭಾಜ್ಯಗಳನ್ನ ಕೊಟ್ಟಿರುವ ಸ್ಥಾನಕ್ಕೆ ಅಂದಾಜಿಸಿ ನಂತರ ಭಾಗಿಸಿ, ನಂತರ ಭಾಗಿಸ್ಬೇಕು. ವಿಡಿಯೋ ಬಹಳ ದೊಡ್ಡದಾಗ್ಬಿಡುತ್ತಾ, ಎಕ್ಸಸೈಸ್ ಅನ್ನ ನೋಡೋಣ, ಇನ್ನೊಂದು ವಿಡಿಯೋದೊಳಗ ಮಾಡ್ತೀನಿ. ಅದ್ರೊಳಗ ಮತ್ತ ವಸತಿ ಶಾಲೆಯ ಪ್ರವೇಶ ಪರೀಕ್ಷೆ ಕೇಳಿರುವಂತ ಪ್ರಶ್ನೆಯನ್ನ ಚರ್ಚೆ ಮಾಡ್ತೀನಿ.